ಚಿಂತೆಯಾತಕೋ ಮಾವ ಭ್ರಾಂತು ಯಾತಕೋ, ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿದೆಂಬ ತೆರದಿ, ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿದೆಂಬ ತೆರ, ಇತ್ತ ನಮ್ಮ ದುರಿತವೆಲ್ಲ ಎತ್ತ ಕಿತ್ತು ಮಾಯವಯೋ, ಚಿಂತೆಯಾತಕೋ ಮಾವ ಭ್ರಾಂತು ಯಾತಕೋ. ಸೂರ್ಯ ಚಂದ್ರರಂತೆ ಹೊಳೆವ, ವಿಷ್ಣು ಚಕ್ರದಂತೆ ಹೊಳೆವ, ಸೂರ್ಯ ಚಂದ್ರರಂತೆ ಹೊಳೆವ, ವಿಷ್ಣು ಚಕ್ರದಂತೆ ನಡಿ, ಇತ್ತ ಸತ್ಯವಂತರಿವರು ಒತ್ತಿ ಪೇಪೆ ಮನೆಯಲ್ಲಿದ್ದು, ಚಿಂತೆಯಾತಕೋ ಮಾವ ಭ್ರಾಂತು ಯಾತಕೋ, ಚಿಂತೆಯಾತಕೋ ಮಾವ ಭ್ರಾಂತು ಯಾತಕೋ. ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿದೆಂಬ ತೆರದಿ, ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿದೆಂಬ ನಿತ್ತ ನಮ್ಮ ದುರಿತವೆಲ್ಲ ಎತ್ತ ಕಿತ್ತು ಹೋಯ್ತೋ ಮಾವ, ಚಿಂತೆಯಾತಕೋ ಮಾವ ಭ್ರಾಂತು ಯಾತಕೋ, ಚಿಂತೆಯಾತಕೋ ಮಾವ ಭ್ರಾಂತು ಮಾವ, ತಿಪ್ಪೆಯೊಳಗೆ ನಾವು ಚಿನ್ನವನ್ನು ತಗೊಂಡೋಗಿ ಹಾಕ್ಬಿಟ್ರೆ ಅದು ಎಷ್ಟು ವರ್ಷ ಕಾಲ ತೆಗೆ ಚಿನ್ನವಾಗಿ ಸಿಗ್ತದೆ. ಅಂಥ ಪುಣ್ಯಾತ್ಮರಿವರು, ಸೂರ್ಯ ಚಂದ್ರರಂತೆ ಹೊಳಿತಕ್ಕಂಥವರು. ಇಂಥ ಮಹಾನುಭಾವ ನಮಗೆ ಸಿಕ್ಕಿದ್ದೆ ಪುಣ್ಯ ಮಾವ. ಇವರು ಸಾಮಾನ್ಯದವರಲ್ಲ. ಈ ತೇಲಿ ರಾಮಣ್ಣ ನೋಡ್ದ, ಓಹೋ ತಾಯಿ ಏನ್ ಹೇಳ್ತಾ ಇದೀಯ, ಇವನು ಆರೋಲಿಕೆ ಮನೇಲಿ ಮುತ್ತು ಸರ್ ಅನ್ಕದ್ದು ಕಳ್ಳಾಲ್ವೇನವ, ನಿನ್ನ ಮಾತು ಕಟ್ಕೊಂಡು ನಾನೇನಾರ ಇಲ್ಲೇ ಇಟ್ಕೊಂಡ್ಬಿಟ್ರೆ ನನ್ನ ಮನೆ ಹಾಳಾಗೋಯ್ತದೆ. ಬಿಡ್ತಾನ ಮಹಾರಾಜ, ಡಂಗೂರ ಹೊಡಿಸಿದಾನಮ್ಮ. ಇವನು ಏನಾರು ತೊಟ್ಟು ನೀರು ತುತ್ತನ್ನ ಕೊಟ್ಬಿಟ್ರೆ ಇವನಿಗೆ ಏನ್ ಶಿಕ್ಷೆ ಆಗಿ ಅದೇ ಶಿಕ್ಷೆ ಅವನಿಗೂ ಕೊಡ್ತೀನಿ ಅಂತ. ನೋಡವ, ರಾತ್ರಿಂದ ರಾತ್ರಿ ದುಡ್ಡು ಎಷ್ಟಾರ ಖರ್ಚಾಗಲಿ ನಾನು ಕೊಟ್ಬಿಡ್ತೀನಿ. ಇವನು ಎಲ್ಲೂ ಕುಂತಿದ್ದ ಅಲ್ಲಿಯೇ ಕರ್ಕೊಂಡು ಕುಂದಿಸ್ಬಿಟ್ಟು ಬಂದ್ಬಿಡು. ಇಲ್ಲ ಮಾವ, ನನ್ನ ಪ್ರಾಣ ಹೋದ್ರು ಕೂಡ ನಾನು ಇವರನ್ನು ಮಾತ್ರ ನನ್ನ ಮನೆಯಿಂದ ಆಚೆ ಕಳಿಸಲ್ಲ. ಹೆಣ್ಣು ಹಿಡಿದದ್ದೇ ಆಟ. ನೋಡಮ್ಮ, ಏನೋ ಸೊಸೆಯನ್ನು ಅಭಿಮಾನಕ್ಕೆ ನಾನು ಒಂದು ಅವಕಾಶ ಕೊಡ್ತಾ ಇದ್ದೀನಿ, ಹೋಗಿ ಮಹಾರಾಜನ ಕೇಳ್ತೀನಿ, ಏನೋ ನನ್ನ ಸೊಸೆ ಆಸೆ ಪಟ್ಟಿದ್ದಾಳೆ ಕೈ ಕಾಲಿಂದ ಸಣ್ಣ ತಂದು ಸಾಕಬೇಕು ಅಂತ ತಂದಿದ್ದೀನಿ ಅಂತ ಹೇಳಲ್ಲ, ಯಾಕೆಂದ್ರೆ ನ್ಯಾಯಕ್ಕೆ ತಗೊಳಕಬಿಡ್ತೀನಿ ನಾನು. ಒಂದು ವೇಳೆ ಅವ್ರೇನಾದರೂ ಹೋಗಪ್ಪ ತಂದು ಸಾಕು, ನಂದೇನು ಅಭ್ಯಂತರ ಇಲ್ಲ ಅಂದರೆ ನೀನು ಧಾರಾಳವಾಗಿ ಸಾಕು, ನನ್ನ ಮನೇಲಿ ಅನ್ನ ಖರ್ಚಾಯ್ತು ಅಂತ ನನಗೇನು ಚಿಂತೆ ಇಲ್ಲ. ಇಲ್ಲ ಮಹಾರಾಜ ಏನಾದರೂ ನಾನು ಆಜ್ಞೆ ಮಾಡಿದ್ದೀನಿ ಅದರಂತೆ ನೀನು ನಡಿಬೇಕು ಅಂತ ಏನಾರ ಅಪ್ಪಣೆ ಕೊಟ್ಬಿಟ್ನೆ, ನೀನು ಹೇಳಿದ್ರು ಕೇಳಲ್ಲ ನಾನು, ಇವನು ಎಲ್ಲಿ ಕುಂತಿದ್ದ ಅಲ್ಲಿ ತೊಗೊಂಡೋಗಿ ಕುಂದಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಓಡೋಡಿ ಬಂದ ರಾಜಸ್ಥಾನಕ್ಕೆ ಕೈ ಮುಗಿದು ಮಹಾರಾಜ ಕೇಳ್ತಾರೆ, ಮಹಾಪ್ರಭು.
ಆಲೋಲಿಕೆ ಮನೆಯಲ್ಲಿ ಮುತ್ತಿನ ಸರವನ್ನು ಕದ್ದ ಕಳ್ಳನನ್ನ, ಆ ತಸ್ಕರನ್ನ ತಂದು ನನ್ನ ಸೊಸೆ ಸಾಕಬೇಕು ಅಂತ ಏನೋ ಆಸೆ ಪಟ್ಟಿದ್ದಾನೆ. ದಯಾಳುಗಳು ನೀವು, ಸತ್ಪುರುಷರು, ಪುಣ್ಯಾತ್ಮರು, ಏನೋ ದಯೆ ತೋರಿಸಿದ್ರೆ ಕರ್ಕೊಂಬರ್ತೀನಿ ಅಂತ. ಏನೆಯಾ ತೇಲಿರಾಮಣ್ಣ, ಏನ್ ಹೇಳ್ತಾ ಇದೀಯಾ? ಕೈ ಕಾಲಿರೋರಿಗೆ ಅನ್ನ ಹಾಕೋದು ಕಷ್ಟ, ಅಂತಾದ್ರೂ ಆ ಕೈ ಕಾಲು ಏನಿಲ್ಲದೋ ಆ ಎಳವನನ್ನ ತಂದು ಸಾಕ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಆಹಾ ಹಾ ಹಾ, ಏನಯ್ಯ ಎಂಥ ದಯಾಳು ನೀನು, ಎಂತಹ ಸಹೃದಯವಂತ, ಎಂತಹ ಪುಣ್ಯಾತ್ಮ ನೀನು. ತೇಲಿ ನಿನ್ನಯ ತಾಳ್ಮೆ ಎಲ್ಲವೂ ಮೇಲ್ಮೆಯಾಗಿ ತೋರ್ಪುದು. ಸಲಗಬೇಕಾ ತಸ್ಕರಾನ, ಸಲಗಬೇಕಾ ತಸ್ಕರಾನ, ಕರೆಸಿಕೋ ನೀ ಬೇಗದಿ. ತೇಲಿ ನಿನ್ನಯ ತಾಳ್ಮೆ ಎಲ್ಲವೂ ಮೇಲ್ಮೆಯಾಗಿ ತೋರ್ಪುದೋ ಅಯ್ಯ. ನಿನ್ನ ತಾಳ್ಮೆಯನ್ನ, ನಿನ್ನ ಗುಣವನ್ನ ಕಂಡು ನನಗೆ ಬಹಳ ಸಂತೋಷವಾಗ್ತಾ ಇದೆ. ತೇಲಿರಾಮಣ್ಣ ಹೋಗು, ಧಾರಾಳವಾಗಿ ಕರ್ಕೊಬಂದು ಸಾಕ್ಕೊಳಪ್ಪ ಅಂತ ಹೇಳಿದಾಗ ಓಡೋಡಿ ಬಂದ್ಬಿಟ್ಟ ಮನೆಗೆ.
ಅದನ್ನು ಇದು ಮಾಡಿಬಿಟ್ಟು.
ತಾಯಿ ಲಕ್ಷ್ಮೀದೇವಿ ಎಲ್ಲಿದ್ದೀಯಮ್ಮ? ಯಾಕೆ ಮಾವ? ನೋಡು, ಮಹಾರಾಜ ಅಪ್ಪಣೆ ಕೊಟ್ಬಿಟ್ಟಿದ್ದಾರೆ, ಇನ್ನು ಮೂಲೆಯಲ್ಲೂ ಕುಂಡ್ರಿಸ್ಬೇಡ, ಕ್ವಾಡೆಯಲ್ಲೂ ಕುಂಡ್ರಿಸ್ಬೇಡ, ಧಾರಾಳವಾಗಿ ಈಚೆ ಕರ್ಕೊಂಡು ಕುಂಡ್ರಿಸು, ಆನಂದವಾಗಿ ಸಾಕು, ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿದಾಗ ಅಂದಿನಿಂದ ಆ ವಿಕ್ರಮಾದಿತ್ಯ ಮಹಾರಾಜನನ್ನು ತಪ್ಕೊಂಡು ಈಚೆ ಬಂದು ಕುಂಡ್ರಿಸೋದು, ಬಿಸಿಲು ಕಾಯಿಸೋದು, ಸ್ನಾನ ಮಾಡಿಸೋದು, 6 ತಿಂಗಳ ಕೂಸನ್ನ ಎತ್ತ ತಾಯಿ ಯಾವ ರೀತಿಯಾಗಿ ಪೋಷಣೆ ಮಾಡ್ತಾಳೋ ಅದೇ ರೀತಿಯಾಗಿ ನಿತ್ಯ ಕರ್ಮಗಳನ್ನು ಮಾಡಿಸುತ್ತಾ, ಊಟ ಮಾಡಿಸುತ್ತಾ, ಸ್ನಾನ ಮಾಡಿಸುತ್ತಾ ಆ ವಿಕ್ರಮಾದಿತ್ಯ ಮಹಾರಾಜನ ಸೇವೆಯನ್ನು ಮಾಡಿದ್ರೆ ಮಹಾರಾಜನಿಗೆ ಸ್ವಲ್ಪ ಸ್ವಲ್ಪ ಚೈತನ್ಯ ಬಂದಂತಾಯ್ತಂತೆಯೇ. ಒಂದಾನೊಂದು ದಿವಸ ಆ ತೇಲಿ ರಾಮಣ್ಣನಿಗೆ ಹೇಳ್ತಾನೆ, ದಣಿಗಳೇ, ಸ್ವಾಮಿ, ಏನಪ್ಪ? ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ, ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ, ರುಕ್ಮಿಣಿ ಪತಿಯೇ ನೀ ಋಣವ ಪರಿಹರಿಸೋ. ಹರಿಸೋ.
ಎತ್ತ ಸೂತಕ 10 ದಿನ, ನೆಲದ ಸೂತಕ 16 ದಿನ, ಎತ್ತ ಸೂತಕ ಋಣವೆಂಬ ಸೂತಕವು, ಋಣವೆಂಬ ಸೂತಕವು ಜನ್ಮ ಜನ್ಮಾಂತರ್ಯ ರುಕ್ಮಿಣಿ ಪತಿಯೇ ನೀವು ಋಣವ ಪರಿಹರಿಸೋ. ಸ್ವಾಮಿ, ನಿಮ್ಮ ಮನೆಯಲ್ಲಿ ನಾನು ಅನ್ನದ ಋಣಕ್ಕೆ ಭಾರವಾಗ್ಬಿಟ್ಟಿದ್ದೀನಿ ಇಂದ ವಿಕ್ರಮ. ಏನಪ್ಪ ಹೀಗೆ ಹೇಳ್ತೀಯ? ಹೌದು ಸ್ವಾಮಿ, ಎತ್ತ ಸೂತಕ 10 ದಿವಸ, ಸತ್ಸೂತಕ 11 ದಿವಸ, ನೆರಸೂತಕ 16 ದಿವಸ, ಋಣ ಅಂತಕ್ಕಂಥ ಸೂತಕ ಮಾತ್ರ ಜನ್ಮ ಜನ್ಮಾಂತರಕ ನಿನ್ನ ಮನೆಯ ಅನ್ನದ ಋಣಕ್ಕೆ ನಾನು ಭಾಗಿಯಾಗ್ಬಿಟ್ಟಿದ್ದೀನಿ. ಅದಕ್ಕೇನು ಮಾಡಬೇಕು ಅಂತಿದ್ದೀಗ? ಭಂಗಪಟ್ಟುಂಬ ಬಿಸಿಯನ್ನಕ್ಕಿಂತ ತಂಗಳನ್ನ ಮೇಲೆ ಸರ್ವಜ್ಞ ಅಂತ ದೊಡ್ಡವರು ಹೇಳಿದ್ದಾರೆ ಸ್ವಾಮಿ. ಭಂಗದ ಊಟವನ್ನು ಎಲ್ಲೂ ನಾವು ಮಾಡಬಾರ್ದು, ಅದಕ್ಕೆ ತಕ್ಕಂತೆ ಕಾಯಕವನ್ನು ಮಾಡಬೇಕು. ಅದಕ್ಕೆ ತಕ್ಕಂತೆ ಊಟವನ್ನು ಮಾಡಿದ್ರೆ ಆಗ ಜನ್ಮ ಸಾರ್ಥಕ.
ಅವರಿಗೆ ಒಂಚೂರು ಅವನಿಗೆ ಇದನ್ನು ಕೊಡ.
ಹ್ಞೂ, ಪ್ರಸಾದ ಮಾಡಿ ಪೂಜೆ ಮಾಡಿಬಿಟ್ಟು ಕೊಡಿ.
ಕೊಡಿಸಿ ಈಗ.
ಕೊಡಿ.
ಕೊಡಿ ಈಗ.
ಅಲ್ಲಿ ಮಡಗಿ, ಒಂಚೂರು ಬಾಳೆ ಎಲೆ ಮಡಗ್ಬಿಟ್ಟು ಕೊಡಿ, ಮಡಗ್ಬಿಟ್ಟು ಕೊಡಿ ದೇವ್ರಿಗೆ.
ಬಾಳೆಲೆ ಇಟ್ಟು ಒಂದು ಸ್ವಲ್ಪ ಇಟ್ಟಲ್ಲಿ.
ಕೊಡಿ ಕೊಡಿ ಪ್ರಸಾದ ಎಲ್ಲರೂ.
ಕೊಡಿ ಎಲ್ಲರಿಗೂ ಒಂದೊಂದು.
ಕೈಯಿಲ್ಲ ಕಾಲಿಲ್ಲದ ನೀನು ನನಗೇನು ಕೆಲಸ ಮಾಡಿಕೊಡ್ತೀಯಪ್ಪ? ಸ್ವಾಮಿ, ಒಂದು ಕೆಲಸ ಬಾಕಿ ಇದೆ. ನಿಮಗೆ ಗಾಣ ಹೊಡೆಯಕ್ಕೆ ಹೆಂಗೋ ಒಂದು ಆಡ್ಬೇಕು, ನೀವು ಗಾಣಗರು ತಾನೆ.
ಒಂದ್ ಸಾಕು, ಏನ್ ಮುಂದಕ್ಕೆ?
ನನ್ನ ಕೈ ಇಲ್ಲದಿದ್ರೇನು, ಕಾಲಿಲ್ಲದಿದ್ರೇನು, ಈ ಮಂಡು ಕೈಗೆ ಒಂದು ಬಾರ್ಗೋಲ್ ಕಟ್ಬಿಡಿ, ನನ್ನ ತೆಗೆದುಕೊಂಡು ಹೋಗಿ ಆ ಗಾಣದ ಕಂಬದ ಮೇಲೆ ನೂಲ್ನಾಗದಿಂದ ಕಟ್ಬಿಡಿ. ಬಾಯಿಂದ ಬರುವ ಶಬ್ದದಿಂದ ಎತ್ತುಗಳನ್ನು ಬೆದರಿಸುತ್ತಾ ನಾನು ಗಾಣ ಹೊಡಿತೀನಿ ಸ್ವಾಮಿ. ನಾನು ಕಾಯಕ ಮಾಡ್ದಂಗೂ ಆಗುತ್ತೆ, ನಿಮಗೆ ಅನ್ನದ ಋಣವನ್ನು ತೀರಿಸ್ದಂಗೂ ಆಗುತ್ತೆ. ಅಪ್ಪ, ಕೈಕಾಲಿಲ್ಲದ ಎಳವನ ಕೈಲಿ ನಾನು ದುಡ್ಸ್ಕೊಂಡು ತಿನ್ಬೇಕೆ? ಇಲ್ಲ ಸ್ವಾಮಿ, ನೀವು ಆ ರೀತಿ ಮಾಡದಿದ್ದರೆ ನನ್ನ ಮನಸ್ಸು ಒಪ್ಪೋದಿಲ್ಲ ಅಂದಾಗ ಏಕಚಕ್ರಾಧಿಪತ್ಯವನ್ನು ಆಳಿದಂಥ ವಿಕ್ರಮಾದಿತ್ಯ ಮಹಾರಾಜನನ್ನ ಗಾಣ ಚಕ್ರದ ಮೇಲೆ ತೆಗೆದುಕೊಂಡು ಹೋಗಿ ಕುಳ್ಳಿರಿಸಿದ್ರು.
ಪಾಪ ಪಾಪ ಪಾಪ, ಅಲ್ಲ, ಅದು ಮಾಡು.
ಅಲ್ಲಿ ಇಟ್ಟಿದ್ದೀನಿ.
ಆ ಗಾಣದ ಚಕ್ರದ ಮೇಲೆ ಕುಳ್ಳಿರಿಸಿ ಆ ಮಂಡು ಕೈಗೆ ಒಂದು ಬಾರಗೋಲನ್ನು ಕಟ್ಟಿದ್ದಾರೆ.
ಹಾಗಿದ್ಯಾ?
ಬಾಯಿಂದ ಬರುವ ಶಬ್ದದಿಂದ ಎತ್ತುಗಳನ್ನು ಬೆದರಿಸುತ್ತಾ ಯಾವ ಮಹಾನುಭಾವ ವಿಕ್ರಮ ಆ ಗಾಣವನ್ನು ಯಾವ ರೀತಿಯಲ್ಲಿ ಹೊಡಿತಾ ಇದ್ದಾನೆ. ಏಹೇ, ಮೆಲ್ಲ ಮೆಲ್ಲನೆ ನಡೆಯೋ ಕಲ್ಯಾಣದ ಬಸವ, ಮೆಲ್ಲ ಮೆಲ್ಲನೆ ನಡೆಯೋ. ನಡೆಯಲು ಕಾಲಿಲ್ಲ, ಒಡೆಯಲು ಕೈ ಇಲ್ಲ, ಬಾಯಿಲ್ದ ಏಳುವೆ ಸುಮ್ಮನೆ ನಡೆಯಣ್ಣ, ಮೆಲ್ಲ ಮೆಲ್ಲನೆ ನಡೆಯೋ ಕಲ್ಯಾಣದ ಬಸವ, ಮೆಲ್ಲ ಮೆಲ್ಲನೆ ನಡೆಯೋ. ನಿನ್ನನ್ನು ಹೊಡೆದಾರೆ, ನಿನ್ನನ್ನು ಬೈದಾರೆ, ನಿನ್ನನ್ನು ತಿನ್ನುವ ಅನ್ನಕ್ಕೆ ತೊಂದೆಯೋ ಭಗವಂತ, ತಿನ್ನುವ ಅನ್ನಕ್ಕೆ ತೊಂದೆಯೋ ಭಗವಂತ, ಮೆಲ್ಲ ಮೆಲ್ಲನೆ ನಡೆಯೋ ಕಲ್ಯಾಣದ ಬಸವ, ಮೆಲ್ಲ ಮೆಲ್ಲನೆ ನಡೆಯೋ. ಆನಂದವಾಗಿ ನಡೆಸ್ತಾ ಇದ್ದಾನೆ. ಕಾರಣಾಂತರದಿಂದ ಆ ಗಾಢವನ್ನು ಆನಂದವಾಗಿ ಹೊಡಿತಾ ಇದ್ದಾನೆ ಮಹಾನುಭಾವ ವಿಕ್ರಮ. ಆ ನಾಡಿನ ದೊರೆಗೆ ಚಂದ್ರಶೇಖರ ಮಹಾರಾಜನ ಏಕಮಾತ್ರ ಪುತ್ರಿ ಪದ್ಮಾವತಿ ಅಂತ. ಪ್ರಾಪ್ತ ವಯಸ್ಸಿಗೆ ಬಂದಂಥವಳಾದ್ದರಿಂದ ಮಗಳಿಗೆ ಮದುವೆ ಮಾಡಲು ಏರ್ಪಾಟು ಮಾಡ್ತಾನೆ. ಅಪ್ಪಾಜಿ, ನಾನು ಒಪ್ಪಿದ ಪುರುಷನಿಗೆ ನನ್ನನ್ನು ಕೊಟ್ಟು ಲಗ್ನ ಮಾಡಿದ್ರೆ ಮಾತ್ರ ನಾನು ಲಗ್ನ ಆಗ್ತೀನಿ. ತಾಯಿ, ಎಂಥ ಪುರುಷನ ಒಪ್ತೀಯವ? ರಾಗವನ ಹಾಡಿ ದೀಪವನ್ನು ಬೆಳಗ್ತಕ್ಕಂಥ ಪುರುಷನಿಗೆ ನನ್ನನ್ನು ಕೊಟ್ಟು ಲಗ್ನ ಮಾಡಿ. ಅಲ್ಲ ಕಣವ, ಈಗಿನ ಕಾಲ ಕಾದ್ಮೇಲೆ ಎಣ್ಣೆ ಬಿಟ್ರೆ ನೆಟ್ಟಿಗೆ ದೀಪ ಉರಿಯಲ್ಲ, ಇನ್ನು ರಾಗ ಆಡ್ಬಿಟ್ರೆ ದೀಪ ಉರಿಯೋದಂತೆ ತಾಯಿ.
ಕೊಡಿ ಎಲ್ಲರಿಗೂ ಮನೆಯಲ್ಲಿ.
ಇಲ್ಲಪ್ಪ, ಅಂತಹ ಪುಣ್ಯಾತ್ಮನನ್ನು ನಾನು ಕೈ ಹಿಡಿಬೇಕು ಅಂತ ನನಗೆ ಮನಸ್ಸಿಗೆ ಆನಂದವಾಗ್ತಾ ಇದೆ. ಆದ್ದರಿಂದ ಅವರೇ ನನಗೆ ಪತಿಯಾಗಬೇಕು, ಅವರೆಲ್ಲೇ ಇರಲಿ ಹೇಗೆ ಇರಲಿ, ಆ ಜಗದಂಬೆ ನನಗೆ ಆ ಪತಿನ ದೊರಕಿಸಿಕೊಡ್ಲಿ ಅಂದಾಗ ಒಂಟಿಗಾಜಿನ ಕಂಬನ ಮೇಲೆ ಉಪ್ಪರಿಗೆಯನ್ನು ಕಟ್ಟಿಸ್ತಾ ಅದರ ಮೇಲೆ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಇಬ್ಬರು ದಾದಿಯರನ್ನು ಮೇಲೆ ಸೇವೆಗಾಗಿಟ್ಟು ಕೆಳಗಡೆ ಇಬ್ಬರನ್ನು ಸೇವೆಗಾಗಿಟ್ಟಿದ್ದಾನೆ ಮಹಾರಾಜ. ಆ ತಾಯಿ ಆ ದೇವಿಯನ್ನು ಆರಾಧನೆ ಮಾಡ್ತಾ ಇದ್ದಾಳೆ. ಆರಾಧಿಸಿದಳು, ಪೂಜಿಸಿದಳು.
ಕೊಡಿ ಕೊಡಿ
ಎಷ್ಟು ಪೂಜಿಸಿದರೂ ದೇವಿ ಪ್ರತ್ಯಕ್ಷವಾಗಲಿಲ್ಲ. ಕಡೆಗೊಂದು ದಿನ ಖಡ್ಗವನ್ನು ಕೈಗೆತ್ತಿಕೊಂಡು, ನೀನು ನನಗೆ ಪ್ರತ್ಯಕ್ಷವಾಗಲಿಲ್ಲ ಅಂದರೆ ಈ ಶಿರವನ್ನೇ ನಿನಗೆ ಬಲಿ ಕೊಡ್ತೀನ ನೋಡಂದ್ರೆ, ತಾಳು ತಾಳಲೆ ಮಗಳೇ, ಅಮ್ಮ ತಾಳು ತಾಳಲೆ ಮಗಳೇ,
ಕೊಡಿ ಕೊಡಿ ಅವ್ರಿಗೆಲ್ಲ, ನಿಮ್ಮವ್ರಿಗೆಲ್ಲ ಎಲ್ರಿಗೂ ಕೊಡಿ, ನಮಗೂ ಕೊಡಿ.
ಯಗಿ ಘಾತುಕವನ ಸಗುದಿಗೆ ಎಲೆ ಮಗಳೇ, ಮಗಳೇ.
ಮಗಳೇ, ಯಾಕಮ್ಮ ಅನ್ಯಾಯವಾಗಿ ಪ್ರಾಣ ಕಳ್ಕೊತಾ ಇದೆಯಲ್ವಾ, ತಾಳು ಮಗಳೇ ನಾನು ಬಂದೆ ಅಂತ ಹೇಳಿ ಥಟ್ಟನೆ ಬಂದು ಆ ಖಡ್ಗವನ್ನು ಹಿಡ್ಕೊಂಡ್ಬಿಟ್ರು. ಈಗಾಗಲೇ ನಿನ್ನ ಪತಿ ನಿನ್ನ ಪಟ್ಟಣದಿದ್ದಾನಮ್ಮ. ನಿನ್ನ ದೇವರ ಮಂದಿರದಲ್ಲಿ ಯಾವತ್ತು ದೀವಿಗಳು ತನ್ನಷ್ಟಕ್ಕೆ ತಾನೇ ಹತ್ಕೋತಾವೋ ಆಗ ಅವರೇ ನನ್ನ ಪತಿ ಅಂತ ತಿಳ್ಕೊಂಡು ನೀನು ಕರ್ಕೊಂಡು ಬಂದು ನೀನು ಲಗ್ನವಾಗಮ್ಮ ಅಂತ ಹೇಳಿ ದೇವಿ ತಟ್ಟನೆ ಮಾಯವಾದ್ಲು.
ನಮಸ್ಕಾರ ಸರ್.
ಈ ಕಡೆ ಏನಾಗಿದೆ ಎಂದರೆ, ಒಂದಾನೊಂದು ದಿವಸ ಗಾಣಕ್ಕೆ ಕಟ್ಟಿದ್ದ ದೀಪ ತಟ್ಟನೆ ಹಾರೋಯ್ತು. ಸಾಯಂಕಾಲದ ಸಮಯ. ಕೂಗೊಳ್ಳಲೆಂದರೆ ಮನೆ ದೂರ, ಎದ್ದು ಹೋಗೊಳ್ಳಲೆಂದರೆ ಕೈಕಾಲುಗಳಿಲ್ಲ.
ಸ್ವಲ್ಪ ಸ್ವಲ್ಪ ಆಯ್ತು.
ತಾನು ಕಲ್ತಿರ್ತಕ್ಕಂಥ ದೀಪಕಮಾಲ ರಾಗವನ್ನ ಜ್ಞಾಪಕದಲ್ಲಿ ತಂದುಕೊಂಡ.
ನಿಮ್ಮವ್ರಿಗೆಲ್ಲ ಕೊಡಿ.
ಯಾಕೆಂದ್ರೆ ಭಗವಂತ ಶಾಂತನಾಗ್ತಾ ಇದ್ದಾನೆ, 7.5 ವರ್ಷಗಳು ಮುಗಿತಾ ಇದೆ, ಪರಮಾತ್ಮ ಶಾಂತನಾಗ್ತಾ ಇದ್ದಾನೆ. ಆ ಜ್ಯೋತಿ ಸ್ವರೂಪವಾಗ್ತಕ್ಕಂಥ ಶಿವನನ್ನು ಸ್ಮರಣೆ ಮಾಡಿಕೊಂಡು ಆ ದೀಪಕಮಾಲ ರಾಗವನ್ನ ಯಾವ ರೀತಿಯಲ್ಲಿ ಹಾಡ್ತಾ ಇದ್ದಾನೆ ಅಂದರೆ, ಇದನ್ನು ಹಾಡ್ಬಿಡೋಣ, ಇದು ಮುಗಿದೋಗ್ಲಿ.
ಹಾಂ, ಆಯ್ತು.
ಜ್ಯೋತಿಯ ಕರುಣಿಸೋ ಪರಮಾತ್ಮ, ಜ್ಯೋತಿಯ ಕರುಣಿಸೋ ಪರಮಾತ್ಮ, ಸೋತಿಗೆ ಜಗದೊಳು ನನ್ನಾತ್ಮ, ಜ್ಯೋತಿಯ ಕರುಣಿಸೋ ಪರಮಾತ್ಮ. ನಾಕೆರೆ ತುಂಬಲಿ ನಳಿಯಲಿ ಜ್ಯೋತಿ, ನಾಕೆರೆ ತುಂಬಲಿ ವ್ಯಾಕುಲ ಅಳಿಯಲಿ ತೊಲಗಲಿ ಭ್ರಾಂತಿ, ವ್ಯಾಕುಲ ಅಳಿಯಲಿ ತೊಲಗಲಿ ಭ್ರಾಂತಿ, ಜ್ಯೋತಿಯ ಕರುಣಿಸೋ ಪರಮಾತ್ಮ, ಸೋತಿಗೆ ಜಗದೊಳು ನನ್ನಾತ್ಮ, ಜ್ಯೋತಿಯ ಕರುಣಿಸೋ ಪರಮಾತ್ಮ. ದೇವಾ. ಎಂದೆಂದಿಗೂ ನಿನ್ನ ಅಳಿದಾವರೆಯ ಎಂದೆಂದಿಗೂ ನಿನ್ನ ಅಳಿದಾವರೆಯ ಅಂದದಿ ಭಜಿಸುವ ಭಕುತಿಯ ಜ್ಯೋತಿ, ಅಂದದಿ ಭಜಿಸುವ ಭಕುತಿಯ ಜ್ಯೋತಿ, ಜ್ಯೋತಿಯ ತರು ನೀನು ಪರಮಾತ್ಮ. ತೋರಿದೆ ಜಗದೊಳು ಎನ್ನಾತ್ಮ, ಜ್ಯೋತಿಯ ತರು ನೀನು ಪರಮಾತ್ಮ. ದೇವಾ ಶಿವ ದೇವಾ. ಮಂಗಳದಾಯಕನು, ಮಹಾಪುರುಷನು, ಕೈಲಾಸವಾಸನು, ಗೌರಿ ಮನೋಹರನು ಆಗಿರ್ತಕ್ಕಂಥ ಆ ಶಿವನನ್ನ ಯಾವಾಗ ಕುರಿತು ಸ್ಮರಿಸುತ್ತಾ ಪ್ರಾರ್ಥನೆ ಮಾಡಿದನೋ, ಎಲ್ಲ ತಾಯಂದಿರ ಮನೆಗಳಲ್ಲಿ ದೀಪವನ್ನು ಹಚ್ಚುವಂಥ ಸಮಯ, ಹೊಲ ಗದ್ದೆಗಳಲ್ಲಿ ಕೆಲಸ ಕಾರ್ಯವನ್ನು ಮುಗಿಸಿಕೊಂಡು ಬಂದು ತಮ್ಮ ತಮ್ಮ ಮನೆಗಳಲ್ಲಿ ದೀಪವನ್ನು ಬೆಳಗ್ತಕ್ಕಂಥ ಸಮಯ, ಯಾವ ಪದ್ಮಾವತಿ ಕೂಡ ದೀಪವನ್ನು ಹಚ್ಚಿಸ್ತಕ್ಕಂಥ ಸಮಯ ದೇವರ ಮಂದಿರಕ್ಕೆ ತನ್ನಷ್ಟಕ್ಕೆ ತಾನೇ ದೀಪಗಳು ತಟ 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 ಹತ್ಕೊಂಡ್ಬಿಡ್ತಾವೆ.
ಕೊಡಿಪ್ಪ ಅಂತ.
ತನ್ನ ಸಖಿಯರನ್ನು ಕರೆದು ಹೇಳ್ತಾಳೆ, ಸಖಿಯರೇ ಬೇಗ ಬನ್ನಿ, ಬೇಗ ಬನ್ನಿ, ಈ ರಾಗವನ್ನು ಹಾಡಿ ದೀಪವನ್ನು ಬೆಳೆಸ್ತಕ್ಕಂಥ ಪುಣ್ಯಾತ್ಮ ಅವ್ರು ಯಾರೇ ಆಗಿರಲಿ, ಎಲ್ಲೇ ಇರಲಿ, ಅವ್ರು ಯಾರೇ ಇರಲಿ, ಎಂತಹ ಪ್ರಭಾವಿ ವ್ಯಕ್ತಿಗಳೇ ಆಗಿರಲಿ, ಬೇಗ ಹೋಗಿ ಕರ್ಕೊ ಬನ್ನಿ, ಬೇಗ ಹೋಗಿ ಅಂದಾಗ ಹೊರಟುಬಿಟ್ರು ದಾದಿಯರು. ಕೇರ್ ಕೇರಿ ಮೇಲೆ ಕೇರ್ ಕೇರಿ ಮೇಲೆ ಹುಡುಕೊಂಡು ಎಲ್ಲ ಕೇರಿ ಹುಡುಕಿದ್ರು ಎಲ್ಲೂ ಗೊತ್ತಾಯ್ತಾ ಇಲ್ಲ. ಈ ರಾಗ ಆಡುವನಲ್ಲಿ ಅಂತ ಕೇಳ್ಕೊಂಡು ಹೋಯ್ತಾ ಅವರಂತೆ. ಕಡೆಗೆ ಅಲ್ಲಿ ಯಾರೋ ಒಬ್ರು ಹೇಳಿದ್ರಂತೆ, ಆ.